ಹಾಂ, ಹೇಳಿ ಸರ್.
ನಾವು ಸರ ಮೂವತ್ತು ವರ್ಷ ಬೇರೆ ರೀ.
ಹ್ಞೂ
ಮೂವತ್ತು ವರ್ಷ ಅವರು ಕಡೆಗೆ ನಾವು ಕಡೆಗೆ ಇದ್ದಿದ್ದು ರೀ.
ಹ್ಞೂ
ಅವ್ರ ಸಮಸ್ಯೆ ಏನಿತ್ತು ಗೊತ್ತಿಲ್ಲ ನಮ್ಗೆ ಸುಳ್ಳು ಕಳಮ್.
ಹ್ಞೂ
ಯಾರು ಹೊಡೆದವರು ಮಾಡ್ರು ನಮಗೆ ಇನ್ನು ಎಮ್ ಎಸ್ ಏನು ಗೊತ್ತಿಲ್ಲ. ಸುಮ್ಮ ಸೀದಾ ಹೋಗಿ ನಾವು ಮಣ್ಣು ಮಾಡಿ ಹೆಂಡತಿ ಮಾತು ಕೇಳ್ರಿ.
ಹ್ಞೂ
ಮುಂದೆ ಅವ್ರವ್ರು ಏನು ಅವರು ಮಾಡಿ ಎಬ್ಸಿ ಮಾಡಿ ಅವರು ಅವ್ರು ಕಲಂಕ ಮಾಡ್ರೆ ಅವರಿಗೆ ಗೊತ್ತಿರ ಅದು ಬಿ ಏನು ಮಾಡಿ ಹೊಡೆದಿದ್ದ ಯಾರು ಹೊಡೆದ್ರು ದೇವ್ರಿಗೆ ಐತಿ ಮಾತು ರೀ.
ಹ್ಞೂ ಹ್ಞೂ
ಯಾರು ಬಿಟ್ಟು ಏನು ಮಾಡ್ರಿ ಅವರು.
ಯಾವಾಗ ನಿಮ್ಮ ತಮ್ಮಂದು ಯಾವಾಗ ಸತ್ತಿದ್ದು ನಿಮ್ಮ ತಮ್ಮ?
ಮೂವತ್ತು ಇಪ್ಪ ಹತ್ತು ಒಂಬತ್ತು ವರ್ಷ ಸರ್.
ಹ್ಞೂ
ಒಂಬತ್ತು ವರ್ಷ ಆಯ್ತು. ಒಂಬತ್ತು ವರ್ಷ ಮೇಲೆ ಅವ್ರು ಅವರೇ ಎಬ್ಸ್ಯಾರಿ ಸರ್. ನಾವೇನು ಮಾಡಿ ನೋಡ್ಕೊ ನಾವು ಅವ್ರ ಅವ್ರ ಪಾಡಿ ನಾವು ನಾವು ಪಾಡಿ ನಾವು ಇದ್ದೇವೆ ರೀ.
ಹ್ಞೂ ಅಲ್ಲ, ಅವತ್ತು ಏನಾಗಿತ್ತು?
ನಾವೇನು ಅದಕ್ಕೆ ಅವತ್ತ ಸ ಅವ ಜರ ನಾವು ಅವ್ರ ಮನೆ ನಮ್ಮ ಮನೆ ಅವ್ರ ಹೆಂಡತಿ ಅಂದ್ರೆ ಸರಿ ಕೂಡ ಸತ್ತನ ಮಾಮ ಮಾತ್ರ ಮಣ್ಣು ಮಾಡಿದ್ರು ರೀ.
ಹ್ಞೂ
ಇದು ಆಕಿ ಹೊಡಿಸಿದ್ದು ಮಾಡಿದ್ದು ಯಾರಿಗೂ ಗೊತ್ತಿಲ್ಲ ನಮಗೆ ಸುಳ್ಳು.
ಹ್ಞೂ
ಮುಂದೆ ಹೋಗಿ ತಾನೇ ಅವ್ರವ್ರು ತಾನೇ ಎಬ್ಸಿದ್ರಿ ಅವರು.
ಹ್ಞೂ
ಅವರೇ ಬಾಯಿ ಬಿಟ್ರು ಸರ್ ಅವೆಲ್ಲ ಹೊಡೆದು.
ಏನು ಮಾಡ್ತೀನಿ ನಿಮ್ಮ ತಮ್ಮ?
ಒಕ್ಕಲ್ತನ ಮಾಡ್ತಾರೆ ಸರ್, ಒಕ್ಕಲ್ತನ ಮಾಡ್ತಾರೆ ನಾವು.
ಹ್ಞೂ ಸಪ್ರೇಟ್ ಇದ್ದರು?
ಸಪ್ರೇಟ್ ಇದೆ ಸರ್.
ಯಾರು ಇರ್ತಾರೆ ಅವ್ರ ಮನ್ಯಾಗ?
ಅವ್ರ ಮನೆ ಅವರು ಎಲ್ಲರೂ ಇದ್ರು ಇದ್ದು ಹರಲ್ರಿ ಅವ್ರು. ಅವ್ರು ಯಾರು ಯಾರು ಹೊಲಕ್ಕೆ ಸೆಟ್ ಐತ್ರಿ ನಿಮ್ಮಲ್ಲಿ.
ಹೆಂಡತಿ ಮಕ್ಕಳು.
ಹಾಂ, ಅವ್ರು ಅವ್ರ ಕಡೆ ಐತಲ್ಲ. ನಮ್ಮ ತಾಮ್ ದಿನ ಕುಡಿತದ, ನಾವು ಕುಡ್ದಾಗ ದಿನ ಕುಡಿಯೋ ಮಾಡೋ ಜಗಳ ದಿನ ಯಾಕೆ ಕಚ್ಚ ದಿನ ಅನ್ನೋರು ಯಾಕೆ ಕಚ್ಚಾಡ್ತೀರಪ್ಪ ಇದಕ್ಕೆಲ್ಲ ದಿನ ಕಚ್ಚಾಡೋ ಹೊಡೆಯೋದು ಬಡಿಯೋದು ಮಾಡೋದು ಮಾಡೋದು ಆಕೆ ಏನು ಮಾಡ ಆಕೆನೇ ಮಾಡಬೇಡ ಅತಿ ಶಿಕ್ಷೆ ಕೊಡ್ತಾಳೆ ಆಕೆ ಏನು ಮಾಡೋದು
ಹ್ಞೂ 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 ಅವತ್ತು ಇದು ಸತ್ತಿದ್ದ ದಿವಸ ಯಾರಿಗೂ ನಿಮ್ಗೆ ಗೊತ್ತಾಗಿಲ್ಲ?
ಈಗ ಗೊತ್ತಿಲ್ಲ ಸರ್. ಮುಂಜಾನೆ ನಾವು ಮುಂದೆ ಮೂಡ್ಲಿಗೆ ಏಳಕ್ಕೆ ಆಗ್ಯದ ಸರ್. ಏಳು ಏಳಕ್ಕೆ ಎಂಟಕ್ಕೆ ತಿಳ್ಕೊರಿ ನಮ್ಗೆ.
ಹಾಂ
ನಮ್ಗೇನು ನಮ್ಮ ಮನೆ ಅವ್ರ ಮನೆ ನಾವು ಮಕ್ಕೊಂಡಿದ್ದವ್ರು ಎಬ್ಸಿ ಹೋಗತ್ತಾಗ ಹೋಗತ್ತ ಸತ್ ಬಿದ್ದಿರಿ.
ಹಾಂ
ನಮ್ಮ ತಮ್ಮ ತೊಗೊಳ್ಕೊತ ನಾವೇ ಹೋಗಿದ್ದೆವು.
ಎಲ್ಲಿ ಎಲ್ಲಿ ಬಿದ್ದಿದ್ದು?
ಈಗ ಗೋಧಿಪೇಟೆ ಸರ್, ಗೋಧಿಪೇಟೆ ಬಿದ್ದಿರಿ.
ಹಾಂ, ಅಲ್ಲಿಗೆ ಯಾಕೆ ಹೋಗಿದ್ರು ಮತ್ತೆ?
ಅಲ್ಲಿಗೆ ಏನು ಯಾರಿಗೆ ಗೊತ್ತು ಅವ್ರವ್ರ ಮೀಟಿಂಗ್ ಯಾರು ಏನು ಮಾಡ್ರಿ ಹ್ಯಾಂಗೆ ಹೇಳಮ್ರಿ ಅವ್ರು ಸರ್.
ಹ್ಞೂ ಅಲ್ಲಿ ಕುಡಿದು ಬಿದ್ದು ಇದಾಗ.
ಹ್ಞೂ ರೀ. ಹಾಂ, ಕುಡಿದು ಬಿದ್ದಾರಂದ್ರು ನಾವು ಸುಮ್ಮ ಹೋಗಿ ನಾವು ಪಂಚರ್ ಕಾಲು ತಗೊಳಕಂತ ಊರು ಗೌಡ್ರು ಮಾಲಿಗೆ ಮಲ್ಲ ಇದ್ರೆ ಮಣ್ಣು ಮಾಡಿ ಮಣ್ಣು ಮಾಡಿ ಜಡಿ ಕೂನತ್ತೆ ಇದ್ದವ ರೀ. ದೇವ್ರ ಮನುಷ್ಯ ಹೇಳಿ ಕೇಳ್ತಿದ್ದ ಮಣ್ಣು ಮಾಡ್ತೀವಿ ಸರ್.
ಹ್ಞೂ ಹ್ಞೂ ನಿಮ್ಗೆ ಯಾರಿಗೂ ಅನುಮಾನ ಬಂದಿಲ್ಲ?
ಅನುಮಾನ ಬಂದಿಲ್ಲ ಸರ್ ಸುಳ್ಳು ಅವರು.
ಹ್ಞೂ ಹಾಂ, ಈಗೇನು ಹೆಂಗೆ ಗೊತ್ತಾಯ್ತದು?
ಹ್ಞೂ ಈಗೇನು ಅವ್ರವ್ರೇ ಹೊಡೆದವರು ಎಬ್ಸ್ಯಾರ ರೀ. ಅವ್ರು ರೊಕ್ಕ ಕೊಡ್ಬೇಕು ಮಾಡ್ಬೇಕು ರೊಕ್ಕ ಮಾತಾಡಿರ್ತಲ್ಲ ಅವರು ಮೂರು ಲಕ್ಷ ಮಾತಾಡಿರ್ತ ಅವು ಕೊಡ್ಲಾ ಬಿಟ್ಟು ಅವ್ರವ್ರು ಎಬ್ಸ್ಯಾರ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಗೆ ನೋವು ಆಗ್ಯದ ನಾ ಕೇಸ್ ಕೊಟ್ಟೀನಿ ರೀ ಸರ್ ಅವ್ರಿಗೆ.
ಹ್ಞೂ ಈಗ ಎದ್ರ ಸಲಕ್ಕೆ ಅವ್ರ ಹೆಂಡ್ತಿನೇ?
ಹೇಳ್ರಿ ಹೆಂಡ್ತಿದಿಂದ ಸರ್ ಅದು ಅವಾಗ ಹೆಂಡತಿ ಕಾಲ ಆಗ್ಯದ.
ಹ್ಞೂ
ಎದಕ್ಕೆ ಕಾರಣಕ್ಕೆ ಕೊರ್ಸಿದ್ದಳಂತ?
ಇದೇ ಕಾರಣ ಅವರು ಹೆಂಡತಿ ಗಂಡ ಅವರು ಇದು ಇದ್ರು ಒಳಗೆ ಕುಡ್ದು ಬೆಳೆಸ್ತರು ಅದಾಯ್ತು ಸರ್.
ಹ್ಞೂ ಅವರು ಉಳ್ದವರೆಲ್ಲ ಎಲ್ಲಿ ಅವ್ರು?
ಇಲ್ಲೇ ಸರ್ ಕಣ್ಣಿಯವ್ರೆ ಸರ್, ಇಬ್ರು ಕಣ್ಣಿಯವ್ರು ಇಬ್ರು ಬಸವನ ತಂಡೆವ್ರಿ.
ಹ್ಞೂ ಈಗ ಅವ್ರು ನಿಮ್ಮ ಯಾರು ತಮ್ಮನ ಹೆಂಡ್ತಿ ಏನು ಬೇರೆ ಕಡೆ ಇದು ಮಾಡ್ತೀರಾ?
ಹ್ಞೂ ಹ್ಞೂ ಸರ್ ಮಾಡ್ಕೆ. ಹ್ಞೂ
ಹ್ಞೂ
ಯಾರು?
ಅವ ಯಾವಲ್ರಿ ಅವ್ರು ಸಿದ್ಧ ಅವರು ಶಂಕಪ್ಪ ಹ್ಞೂ ಅವ್ರ ನಾಲ್ಕು ಇದ್ರೆ ಯಾರಿಗೂ ಗೊತ್ತು.
ಹ್ಞೂ
ನಾವು ನೋಡಿದ್ವಿ ಅಷ್ಟು ರೀ, ನೋಡ್ಲಾರ ಹೇಳಮ್ಮ ಅವ್ರಿಗೆ.
ಹ್ಞೂ
ಹ್ಞೂ ನೋಡ್ಲಾರ ಕಣ ಕೇಳಾರ ಕಿಂಗ್ರಿ.
ಹ್ಞೂ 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 ಮತ್ತು ನಿಮ್ಮ ತಮ್ಮವರು ಏನೂ ಅಂದಿಲ್ಲ ಅವರಿಗೆ?
ಅವೇನು ಏನೂ ಅಂದಿಲ್ಲ ರೀ. ಅವಾಗ ಸತ್ತು ಬೇಕು ಮತ್ತೆ ರೀ ಸರ್, ಇದೆಲ್ಲ ಇದಾಗಬೇಕಲ್ಲ ಇದ್ದಾಗ
ಅಲ್ಲ, ನಿಮ್ಮ ತಮ್ಮ ನಿಮ್ಮ ತಮ್ಮ ಗೊತ್ತಿತ್ತೇನು ಹಿಂಗೆ ಅಂತ ಹೇಳಿ?
ಗೊತ್ತಿತ್ತು ಮತ್ತೆ ಹ್ಯಾಂಗೆ ಹೇಳಮ್ಮ ಸರ್. ಕಡೆಗೆ ಮೂವತ್ತು ವರ್ಷ ಕಡೆಗೆ ಇದ್ದಿಲ್ಲ ನಮ್ಗೇನು ಗೊತ್ತಾಗ್ಬೇಕು, ಅವ್ರು ಇದ್ದಿದ್ದಂಗೆ ಗೊತ್ತಾಗ್ತಾರೆ ಸರ್, ನಮ್ಗೇನು ಗೊತ್ತಾಗ.
ಹಾಂ, ಗಂಡ ಹೆಂಡತಿ ಜಗಳ ಆಡ್ತಿದ್ರು.
ಜಗಳ ಜಗಳ ಆಡ್ತಾರೆ ಅವರು.
ಹಾಂ ಹಾಂ ಹಾಂ.
ಬಟ್ ಈಗ ಒಂಬತ್ತು ವರ್ಷ ಆದ್ಮೇಲೆ ಹಿಂಗೆ ನಿಮ್ಮ ತಮ್ಮ ಹಿಂಗೆ ಕೊಲೆ ಆಗ್ಯದ.
ಹಾಂ, ಕೊಲೆ ಆಗ್ಯದ ಅಂತೇಳಿ ನಮ್ಮ ನೋವು ಬತ್ರಿ.
ಹ್ಞೂ
ಈಗ ಅವರೇ ನೋವು ಮಾಡಿದ್ರು ನಮಗೆ ನಮಗೆ ಅವರೇ ಎಬ್ಸ್ಕೊಡೋದು, ನಾವು ಕೇಸ್ ಕೊಟ್ಟೀನಿ ಸರ್.
ಹ್ಞೂ
ಇಟ್ಟೇ ಕೆಲಸ ಅಂತ ನಾನು ಅವ್ರಿಗೆ ಕೆನಕೆ ಅವರೇ ಮಾಡಕತ್ತಾರೆ, ಪೊಲೀಸರೇ ಮಾಡಕತ್ತಾರೆ.
ಹ್ಞೂ
ಎಲ್ಲಿ ಅದು ಎಲ್ಲಿ ಸತ್ತನ ಎಲ್ಲಿ ಹ್ಞೂ ಮಾಡಿರಿ ಅವರೇ ಎಬ್ಸಕತ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ನಮ್ಮ ನಮ್ಮ ಹೇಳಕೊಳ್ಳೋಟಿದ್ದೀನಿ ಇದ್ದಿಲ್ಲ ಅವಾಗ. ಇವರು ಕಣಿಕೆ ಆದ ಬಗ್ಗೆ ಮುಂದೆ ಅವ್ರಿಗೆ ತಂದು ಅವರೇ ಎಬ್ಸಿ ಅವರೇ ಎಬ್ಸಿ ಅವರೇ ಎಬ್ಸಿ ಪುನಃ ಅವರೇ ಹೇಳ್ಯಾರ ಎಲ್ಲ ಹೆಸರೆಲ್ಲ.
ಹ್ಞೂ
ಹೆಸರು ಹೇಳ್ಬೇಕು, ನಾವು ಸಹಿ ಕೊಟ್ಟಿದ್ದೆ, ಅರ್ಜಿ ಕೊಟ್ಟಿದ್ದೇವೆ ಸರ್ ನಾವು.
ಹ್ಞೂ ಬಟ್ ನಿಮ್ಗೆ ಅಲ್ಲಿ ತನಕ ಹಿಂಗೆ ಆಗ್ಯದ ಅಂತ ಹ್ಞೂ
ಹ್ಞೂ ಏ ಹೇಳ್ಕೊಳ್ಳೋಕೆ ಗೊತ್ತಿಲ್ಲ ನಮಗೆ. ಹೇಳಕ್ಕೆ ನಮೇನು ಹೋದ ಅವ್ರ ಪಡಿ ನಾವು ಪಡಿ ಇದ್ದಿಲ್ಲ ಸರ್, ಅವ್ರ ಕಡೆಗೆ ಅವ್ರ ಕಡೆ ಇದ್ದೆ ನಾವು.
ಹ್ಞೂ ಬಟ್ ಇದೆಲ್ಲ ಗೊತ್ತಾದ್ಮೇಲೆ ಹೆಂಗೆ ಅನ್ನಿಸ್ತು ಅಂತ ಹಿಂಗೆ ಆಗ್ಯದ?
ಹ್ಞೂ ಗೊತ್ತಾಗ್ಬೇಕು ನಾವು, ನನಗೆ ನೋವು ಐತ್ರಿ ಸರ, ಕೇಸ್ ಕೊಟ್ಟನ ರೀ.
ಹ್ಞೂ ಹ್ಞೂ
ಹ್ಞೂ ರೀ, ನೋವು ಐತಲ್ಲ, ನಮ್ಮ ತಮ್ಮ ಸತ್ತಲ್ರಿ, ನಮ್ಮ ಕಳ್ಳಿನ ಸತ್ತ, ನಮಗೆ ಯಾವಾಗ ಸತ್ತಿತ್ತಪ್ಪ ನಾವು ಕೇಸ್ ಮಾಡ್ತೀವಿ ಅದಕ್ಕೆ.
ಹ್ಞೂ ಹ್ಞೂ
ಹಾಗೆ ಹೆಣ್ತೀನಿ ಅಲ್ಲಿ ಇಲ್ಲೇನೂ ಅಲ್ಲಿಲ್ಲ, ಮಣ ಮಾಡಿದ್ವಿ ಒಯ್ದು ನಾವು.
ಹ್ಞೂ ಹ್ಞೂ
ಅದೇ ಈ ನಮ್ಮನೆ ಅಂತೇಳಪ್ಪ ಅಂದ್ರೆ ನಾವು ಏನು ಆಯ್ತು ಮಾಡ್ತಿದ್ರು ಯಾರಿಗೆ ಗೊತ್ತು ರೀ.
ಹ್ಞೂ
ನಾವು ನಮ್ಗೆ ಇದು ಸರ್ಕಾರ ಎದ್ದ ಬಳಕೆ ನಾವು ನಾವು ಕೇಸ್ ಕೊಟ್ಟಿದ್ದೀವಿ ಸರ್, ಅರ್ಜಿ ಕೊಟ್ಟೀನಿ ರೀ.
ಹ್ಞೂ ಹ್ಞೂ ಅದಾದ್ಮೇಲೆ ಹೆಂಡತಿ ಎಲ್ಲಿರ್ತಿದ್ರು ಅವ್ರ ಹೆಂಡತಿ?
ಯಾರು ಇಲ್ಲೇ ಇರ್ತೀರಿ ಸರ್, ಮನ್ಯಾಗ ಇರ್ತೀರಿ ಅವ್ರು.
ಹ್ಞೂ ಏನು ಕೆಲಸ ಮಾಡ್ತಿದ್ರು?
ನೀವು ಅಡಿದ ಸರ್, ಕೂಲಿ ಸದಿ ಅಲ್ಲಿ ನಮ್ಮದು ಗರೀಬ್ ಮಂದಿ ಅದಕ್ಕೆ ಹೋಗೋದು, ಮೂರು ಮಕ್ಳು ಜನಸಂಖ್ಯೆ ಅವ.
ಹ್ಞೂ.
ಫರ್ತಾಬಾದ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಕೊಲೆ ಪ್ರಕರಣ ದಾಖಲಾಗಿದೆ. ಅದರಲ್ಲಿ ದೂರಿನಲ್ಲಿ ನಮೂದಿಸಿರುವ ವಿಷಯ ಅಂತಂದ್ರೆ, ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ನೋಡ್ತಾರೆ ದೂರುದಾರ. ಅದರಲ್ಲಿ ಏನು ಸಂಭಾಷಣೆ ಆಗಿದೆ, ಸಂಭಾಷಣೆಯಲ್ಲಿ ಇರುವ ಅಂಶ ಏನಂತಂದ್ರೆ, ಒಬ್ಬ ಆರೋಪಿ ಒಂದು Supari Murder ಬಗ್ಗೆ ಚರ್ಚೆ ಮಾಡ್ತಾನೆ ಮತ್ತು ಆ ಸುಪಾರಿಗೆ ಪಡೆದುಕೊಂಡಿರುವಂತ ಹಣ ಇನ್ನೂ ಕಂಪ್ಲೀಟ್ ಆಗಿ ಪೇಮೆಂಟ್ ಆಗಿರಲ್ಲ, ಭಾಗಶಃ ಇನ್ನೂ ಡ್ಯೂ ಇರುತ್ತೆ. ಅದಕ್ಕೆ ಯಾರು ಅವರಿಗೆ ಆ ಸುಪಾರಿ ಕೊಟ್ಟಿದ್ರು ಅವರಿಗೆ ಹಣದ ಬೇಡಿಕೆ ಇಡ್ತಾನೆ. ಸೊ ಇದನ್ನೆಲ್ಲ ನೋಡಿದ್ರೆ ಏನು ದೂರದಾರರ ಸಹೋದರ ಇದ್ದಾನೆ, ಸಹೋದರನಿಗೆ ಒಟ್ಟು ಐದು ಜನ ಆರೋಪಿಗಳು ಸೇರಿ ಕೊಲೆ ಮಾಡಿ ಅವನನ್ನ ಆ ಕೊಲೆ ಮಾಡಿರುವ ಸಾಕ್ಷ್ಯನು ಕೂಡ ನಾಶ ಮಾಡಿದರಂತ ಒಂದು ದೂರನ್ನು ನೀಡಿರ್ತಾರೆ. ಆ ದೂರಿನ ಆಧಾರದ ಮೇರೆಗೆ ಫರ್ತಾಬಾದ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕೊಲೆ ಮತ್ತು ಸಾಕ್ಷ್ಯನಾಶ ಪ್ರಕ ಸೆಕ್ಷನ್ಗಳ ಅಡಿಯಲ್ಲಿ ದೂರು ದಾಖಲಾಗಿದೆ. ಈಗಾಗಲೇ ಎ ಸಿ ಪಿ ಸಬರ್ಬನ್ ಮತ್ತು ಇನ್ಸ್ಪೆಕ್ಟರ್ ಫರ್ತಾಬಾದ್ ಮತ್ತು ಅವರ ಟೀಮ್ ಐದು ಜನ ಆರೋಪಿಗಳನ್ನ ವಶಪಡಿಸಿಕೊಳ್ಳುವಲ್ಲಿ ಮತ್ತು ಘಟನೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ. ಏನು ದೂರಿನಲ್ಲಿ ನಮೂದಿಸಿದ್ದಾರೆ ಅದರಲ್ಲಿರುವ ಅಂಶಗಳು ಸತ್ಯವಾಗಿರೋ ರೀತಿ ಕಾಣಿಸ್ತಾ ಇದೆ. ಇದರಲ್ಲಿ ಕೆಲವು ನಮಗೆ ಚಾಲೆಂಜ್ ಇರುವಂತದ್ದು, ಈ ಘಟನೆ ಆಗಿರೋದು ಎರಡ್ ಸಾವಿರ ಹದಿನಾರು ಹದಿನೇಳು ಅಂತ ಹೇಳಿದ್ದಾರೆ, ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ. ಈಗೇನು ಅವರು ಆ ಟೈಮಲ್ಲಿ ಕೊಲೆ ಆಗಿರುವುದನ್ನ ಮರೆಮಾಚಿ ಆ ನ್ಯಾಚುರಲ್ ಡೆತ್ ಅಂತ, ಸಾಮಾನ್ಯ ಮರಣ ಅಂತ ಹೇಳಿ ಲಾಸ್ಟ್ ರೈಟ್ಸ್ ಎಲ್ಲ ಮಾಡಿದ್ದಾರೆ. ಈಗ ಮುಂದಿನ ಕೆಲವು ನಾವು ಫೋರೆನ್ಸಿಕ್ ಮತ್ತು ಲೀಗಲ್ ಎಕ್ಸ್ಪರ್ಟ್ ಜೊತೆ ಮಾತಾಡ್ತಾ ಇದ್ದೀವಿ. ಈ ಏನು ವೈಜ್ಞಾನಿಕವಾಗಿ ಮತ್ತು ತಾಂತ್ರಿಕವಾಗಿ ಮತ್ತು ಏನು ನಮ್ದು ಫೋರೆನ್ಸಿಕ್ ಇನ್ವೆಸ್ಟಿಗೇಷನ್ ಇದೆ ಅದ್ರ ಬಗ್ಗೆ ಕೆಲವು ನಿರ್ದೇಶನಗಳನ್ನು ನೀಡಿದ್ದೀವಿ. ಈಗಾಗಲೇ ಆರೋಪಿಗಳನ್ನ ವಶಕ್ಕೆ ಪಡಿಸಿಕೊಳ್ಳಲಾಗಿದೆ ಮತ್ತು ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಲಾಗಿದೆ. ಆದಷ್ಟು ಬೇಗ ಅವರನ್ನ ಪೊಲೀಸ್ ಕಸ್ಟಡಿ ತೆಗೆದುಕೊಂಡು ಈಗೇನು ಇದು ಎಕ್ಸಿಬಿಷನ್ ಪ್ರೊಸೆಸ್ ಇದೆ ಅದನ್ನು ಕೂಡ ನಾವು ಮಾಡಬೇಕಾಗಿದೆ. ಮತ್ತು ಕೆಲವು ತಾಂತ್ರಿಕ ಸಾಕ್ಷ್ಯಗಳ ಒಂದು ಸಂಗ್ರಹ ಕೂಡ ನಡೀತಾ ಇದೆ. ಆದಷ್ಟು ಬೇಗ ಅದೆಲ್ಲ ಮುಗಿದ ನಂತರ ನಿಮ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀವಿ. ಇದರಲ್ಲೇನು ಮೃತನಾಗಿದ್ದಾನೆ ಬೀರಪ್ಪ ಅಂತ, ಬೀರಪ್ಪ ಪೂಜಾರಿ ಅವರಿಗೆ ಅವರ ವೈಫ್ ಅವರಿಗೆ ಇದು ಆರೋಪಿ ಇಲ್ಲೊಬ್ಬರ ಜೊತೆ ಅಕ್ರಮ ಸಂಬಂಧ ಇತ್ತು. ಆ ಅಕ್ರಮ ಸಂಬಂಧಕ್ಕೆ ಅವನು ಅಡೆತಡೆ ಮಾಡ್ತಾ ಇದ್ದ ಅಂತ ಹೇಳಿ ಅವರೆಲ್ಲ ಸೇರ್ಕೊಂಡು ಇದೊಂದು ಸುಪಾರಿ ಕೊಲೆ ಮಾಡಿರುವಂತದ್ದು ಇಲ್ಲಿವರೆಗಿನ ತನಿಖೆಯ ಪ್ರಕಾರ ದೃಢಪಟ್ಟಿದೆ.
ಸರ್, ಬಾಡಿ ಇದು ಮತ್ತೊಂದ್ಸಲ ಎಲ್ಲ ಇದು ಮಾಡ್ತಾರೆ ಸರ್, ಪೋಸ್ಟ್ ಮಾರ್ಟಮ್.
ಅದನ್ನೇ ಅದನ್ನ ಎಕ್ಸಿಬಿಷನ್ ಅಂತೀವಿ. ಆ ಜುಡಿ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಮುಖಾಂತರ ಕೋರ್ಟ್ ಪರ್ಮಿಷನ್ ತಗೊಂಡು ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಮುಖಾಂತರ ಅದನ್ನ ಎಕ್ಸ್ಯೂಮ್ ಮಾಡ್ಬೇಕಾಗುತ್ತೆ. ಅದ್ರ ನಂತರ ಏನು ವೈಜ್ಞಾನಿಕವಾಗಿ ಏನೇನು ನಾವು ಸಾಕ್ಷಿ ಸಿಗುತ್ತೆ ಅದನ್ನ ನೋಡ್ಬೇಕಾಗಿದೆ. ಮತ್ತು ಕೆಲವು ಎಕ್ಸ್ಟ್ರಾ ಜುಡಿಷಿಯಲ್ ಕನ್ಫೆಷನ್ಸ್ ಗಳ ಬಗ್ಗೆನೂ ಕೂಡ ನಾವು ತನಿಖೆಯಲ್ಲಿ ಅಳವಡಿಸ್ಕೊಳ್ತಾ ಇದ್ದೀವಿ. ಮತ್ತು ಕೆಲವು ನಮಗೆ ಡಿಜಿಟಲ್ ಎವಿಡೆನ್ಸಸ್ ಬಗ್ಗೆನೂ ಕೂಡ ನಾವು ಸಾಕ್ಷಿ ಕಲೆ ಹಾಕ್ತಾ ಇದ್ದೀವಿ. ಅವೆಲ್ಲದರ ಮೇರೆಗೆ ಈ ಆರೋಪಿಗಳು ಯಾವಾಗ ಪ್ಲಾನ್ ಮಾಡಿದ್ರು, ಎಷ್ಟು ಹಣಕ್ಕೆ ಬೇಡಿಕೆ ಇಟ್ಟಿದ್ರು, ಎಷ್ಟು ಹಣ ಸಂದಾಯ ಆಗಿತ್ತು, ಎಷ್ಟು ಹಣದ ಇನ್ನೂ ಬಾಕಿ ಇದೆ ಮತ್ತು ಯಾವ ರೀತಿ ಪ್ಲಾನ್ ಮಾಡಿದ್ರು, ಅದರೆಲ್ಲದರ ಬಗ್ಗೆನೂ ಕೂಡ ನಾವು ಹೆಚ್ಚಿನ ಒಂದು ಮಾಹಿತಿಯನ್ನ ತನಿಖೆ ಮುಖಾಂತರ ತಿಳ್ಕೊಳ್ಬೇಕಾಗಿದೆ.
ಎಷ್ಟು ಜನ ಭಾಗಿ?
ಅದರಲ್ಲಿ ಅದನ್ನೇ ಹೇಳ್ತಾ ಇರೋದು, ಈಗ ಕೆಲವು ಪ್ರಾರಂಭಿಕ ಹಂತದಲ್ಲಿರುವ ಮಾಹಿತಿ ಇದೆ, ಖಚಿತವಾಗಿ ತಿಳ್ಕೊಬೇಕಾಗಿದೆ. ಟೋಟಲ್ ಎಷ್ಟು ಅಮೌಂಟ್ ಸಂದಾಯ ಆಗಿದೆ, ಎಷ್ಟು ಡಿಸ್ಕಸ್ ಚರ್ಚೆ ಆಗಿತ್ತು. ಇದರಲ್ಲಿ ಪ್ರಮುಖವಾಗಿ ಒಬ್ಬನು ಅದರಲ್ಲಿ ಆರೋಪಿಯಲ್ಲಿ ಜೆ ಸಿ ಬಿ ಸಿದ್ದು ಅಂತಿದ್ದಾನೆ ಮತ್ತು ಶಾಂತಾಬಾಯಿ ಅಂತ ಇವರೇನು ಮೃತನಿದ್ದಾನೆ. ಮೃತನ ವೈಫ್ ಒಂದು ಅಕ್ರಮ ಸಂಬಂಧದ ಹಿನ್ನೆಲೆಯಲ್ಲಿ ಈ ಘಟನೆ ಆಗಿರುವಂತದ್ದು ಇದೆ.
ಎಷ್ಟು ಜನ ಬಂಧನ?
ಟೋಟಲ್ ಐದು ಜನ ಆರೋಪಿಗಳು ಮೇಲೆ ದೂರಿದೆ.
ವಿಡಿಯೋ ವಿಡಿಯೋ ಮಾಡಿರೋದು ಯಾರು, ಹೇಗೆ ಅಂತ ಸರ್, ಎಲ್ಲಿ ಸಿಕ್ತು ಅಂದ್ರೆ ಮೊದಲೇ ಪ್ಲಾನ್ ವಿಡಿಯೋ?
ಆಕೆಯ ಪಾತ್ರ ಏನಾದ್ರು
ಫಸ್ಟ್ ಅವರು ಇವನಿಗೆ ಕೆಲವು ಮಾತ್ರೆಗಳ ಮುಖಾಂತರ ಕೊಲೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅದರಿಂದ ಆಗಲ್ಲ. ಆಮೇಲೆ ಕುಡಿಸಿ ಪಾರ್ಟಿ ಮಾಡ್ತಾರೆ. ಆ ಟೈಮಲ್ಲಿ ಅವನಿಗೆ ಆ ಕತ್ತು ಚಿಕ್ಕಿ ಕೊಲೆ ಮಾಡಿರೋ ಬಗ್ಗೆ ಹೇಳಿದ್ದಾರೆ. ಸ್ಟ್ರಾಂಗುಲೇಷನ್ಸ್
ಸರ್, ಪತ್ನಿದೇನಾದ್ರು ಪಾತ್ರ ಇದೆಯಾ?
ಅವ್ರ ಪಾತ್ರ ಅವ್ರ ಮೇಲೂ ದೂರಿದೆ.